ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಮ್ಮ ಜೊತೆ ಇವತ್ತು ಕರವೇ ವಕ್ತಾರರಾಗಿರುವಂತಹ BM ಪಾಟೀಲ್ರವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಈಗ BTDA ಅಕ್ರಮಗಳ ಬಗ್ಗೆ ತಾವು ಹಲವಾರು ಬಾರಿ ನಮ್ಮ ಚಾನಲ್ಗೆ ತಾವು ಈ ದೂರುಗಳನ್ನು ಅಥವಾ ಆ ಆರೋಪಗಳನ್ನು ಮಾಡ್ತಾ ಬಂದಿರಿ ಸರ್. ಈಗ ಇದೀಗ ತಾವು ಮಾತಾಡ್ತಿರುವಂಥದ್ದು BTDAಯಲ್ಲಿ ಈ ಹಕ್ಕುಪತ್ರಗಳು ಏನಿದೆ ಅವುಗಳು ನೈಜತೆಯನ್ನು ಹೊಂದಿಲ್ಲ. ಅಂದರೆ ಈಗ ನಮ್ಮ ಬಾಗಲಕೋಟೆ ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮುಳುಗಡೆಯ ಒಂದು ಭಾಗ, ಒಂದು ಸಂತ್ರಸ್ತರ ಭಾಗ. ಈ ಸಂತ್ರಸ್ತರಿಗೆ ಮತ್ತು ಈ ಅಕ್ರಮ ಏನು ಬಂದಿದ್ದಾರೆ ಅವರಿಗೆ ಅಥವಾ ಇವರೇ ಆ ರೀತಿ ಒಂದಿಷ್ಟು ಕಾಗದ ಪತ್ರಗಳನ್ನು ಕೊಟ್ಟು ಅದರ ನೈಜತೆಯನ್ನು ಕೆಡಿಸಿದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಮಾಡ್ತಾ ಇದ್ದೀರಿ ಸರ್. ಏನು ಸರ್ ಅದು ಯಾವ ರೀತಿ ಅಂತ?
ಈಗ ನಾವು ಮಾಡ್ತಾ ಇರುವಂಥ ಆರೋಪ 100ಕ್ಕೆ 100ರಷ್ಟು ಸತ್ಯವಾಗಿದ್ದು, ಕೃಷ್ಣಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ ಏನು ಬಾಗಲಕೋಟೆ ನಗರ ಮುಳುಗಡೆ ಪ್ರದೇಶ ಆಗಿ ಇಡೀ ಏಷ್ಯಾ ಖಂಡದಲ್ಲಿ ಇದು ದೊಡ್ಡ ಪ್ರಮಾಣದ ಒಂದು ಮುಳುಗಡೆ ಕ್ಷೇತ್ರ. ಈ ಬಾಗಲಕೋಟೆ ನಗರದಲ್ಲಿರುವಂತಹ ಏನು ಮುಳುಗಡೆ ಸಂತ್ರಸ್ತರಿಗಾಗಿ ನಿರ್ಮಾಣ ಆದಂಥ ಈ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ, ಇಲ್ಲಿ ನಿಜವಾದ ಸಂತ್ರಸ್ತರಿಗೆ ನೀಡಬೇಕಾದಂಥ ನಿವೇಶನಗಳ ಹಕ್ಕುಪತ್ರಗಳು ಇವತ್ತು ಆ ಹಕ್ಕುಪತ್ರಗಳಲ್ಲಿ ನೈಜತೆ ಕಾಣ್ತಾ ಇಲ್ಲ. ಯಾಕಂದರೆ ಹಕ್ಕುಪತ್ರಗಳು ಯಾವ ರೀತಿಯಾಗಿವೆ ಅಂದ್ರೆ ಮನಸ್ಸಿಗೆ ಬಂದಂಗೆ ತಮ್ಗೆ ಯಾರಿಗೆ ಬೇಕೋ ಅವ್ರಿಗೆ ಹಕ್ಕುಪತ್ರ ನೀಡುವಂಥ ಕೆಲಸ ಇಲ್ಲಿ ಅಧಿಕಾರಿಗಳಿಂದ ಆಗಿದೆ. ಯಾಕಂದರೆ ನಾವು ನಿವೇಶನಗಳನ್ನು ಕಳ್ಕೊಂಡಿವಿ, ಎಷ್ಟು ನಾವು ಈ ಮುಳುಗಡೆದ ಭಾಗದಲ್ಲಿ ನಾವು ಮುಳುಗಡೆ ಕ್ಷೇತ್ರದಲ್ಲಿ ಇದ್ವಿ ಅನ್ನೋದು ಬಹಳ ಪ್ರಾಮುಖ್ಯತೆ ಇರುತ್ತೆ. ಅದನ್ನು ಬಿಟ್ಟು ನಾವು ನಿರಾಶ್ರಿತರೇ ಅಲ್ಲ, ನಾವು ಸಂತ್ರಸ್ತರ ಅಲ್ಲ. ಸಂತ್ರಸ್ತರ ಅಲ್ಲದವರಿಗೆ ನೀವು ನಿವೇಶನಗಳನ್ನು ಹಂಚಿಕೆ ಮಾಡಿರಲ್ಲ, ಇದು ಯಾವ ನ್ಯಾಯ ಅಂತೇಳಿ ನಾವು ಕರ್ವೇಲಿಂತ್ರ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಸಾಮಾಜಿಕ ಹೋರಾಟಗಾರರಿಗೆ ನಮಗದು ಅನಿವಾರ್ಯ. ಯಾಕಂದ್ರೆ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ನಾವು ಹೋರಾಟ ಮಾಡುವಂಥವ್ರು. ಈಗ ಎಲ್ಲರೂ ಸಮಾಜದ ಪರವಾಗಿ ಇದ್ದಾಗ ಮಾತ್ರ ಸಾಮಾಜಿಕವಾಗಿ ನ್ಯಾಯ ದೊರಕುತ್ತೆ. ಇವತ್ತಿನ ರಾಜಕಾರಣಿಗಳು ಇರ್ಬೋದು, ಅಧಿಕಾರಿಗಳು ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು. ಇವತ್ತು ಏನಾಗಿದೆ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಂದರೆ ಈ ಹಕ್ಕುಪತ್ರಗಳ ನೈಜತೆ ತನಿಖೆ ಆಗಬೇಕು. ಯಾವ ರೀತಿ ತನಿಖೆ ಆಗಬೇಕು? ಆ ಒಂದು ಮುಳುಗಡೆ ಸಂತ್ರಸ್ತ ಯಾವ ಭೂಮಿಯ ಒಂದು ನಿವೇಶನ ಮುಳುಗಡೆ ವ್ಯಾಪ್ತಿಯಲ್ಲಿ ಬಂತು, ಅವನಿಗೆ 4161 ಹಾಗೂ 9112 ಅವಾರ್ಡ್ ಕಾಫಿಗಳಲ್ಲಿ ಅವನ ಕ್ಷೇತ್ರ ಎಷ್ಟು ಮುಳುಗಡೆ ಆಯಿತು, ಅವನಿಗೆ ಸರ್ಕಾರ ಎಷ್ಟು ಪರಿಹಾರ ಕೊಡ್ತು, ಅದರದ್ದು ನೈಜತೆಯನ್ನು ನೀವು ಹಕ್ಕುಪತ್ರಗಳ ನೈಜತೆ ಅಂದರೆ ಅದೇ. ನೀವು ಹಿಂದೆ ನಿವೇಶನ ಎಲ್ಲಿ ಕಳ್ಕೊಂಡ್ರಿ, ಯಾವ ರೀತಿ ಕಳ್ಕೊಂಡ್ರಿ, ಯಾರ ಸಲುವಾಗಿ ಕಳ್ಕೊಂಡ್ರಿ, ಯಾವ ಕ್ಷೇತ್ರ ಕಳ್ಕೊಂಡ್ರಿ, ಯಾವ ಸರ್ವೆ CTS ನಂಬರ್ದಲ್ಲಿ ನೀವು ಕ್ಷೇತ್ರನ ಕಳ್ಕೊಂಡ್ರಿ ಅನ್ನೋದನ್ನು ನೈಜತೆಲಿಂತ್ರ ಹೊರಗೆ ಬರುತ್ತೆ. ನಾವು ಈಗ ಏನಾಗುತ್ತೆ, ನಾವು ಇನ್ನೂ ಈ 4161 9112 ಯಾರೂ ನೋಡೋಂಗಿಲ್ಲ. ಈಗ ಅವಾರ್ಡ್ ಕಾಫಿನೂ ಯಾರೂ ನೋಡೋಂಗಿಲ್ಲ. ಹಾಗೆ ಹಕ್ಕುಪತ್ರಗಳನ್ನು ಇವ್ರೇನು 2008 ಮತ್ತು 2ರದ ಒಂದು ಏನು ಮತದಾರರ ಯಾದಿ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಇನ್ನಿತರ ಸರ್ಕಾರಿ ಸೌಲಭ್ಯಗಳನ್ನು ಪಡೆದಂಥ ದಾಖಲಾತಿಗಳನ್ನು ಇಟ್ಕೊಂಡು ಇವರು ನಿವೇಶನಗಳನ್ನು ಹಂಚಿಕೆ ಮಾಡ್ತಾರೆ. ಎಷ್ಟು ಜನರಿಗೆ ಈಗ ನಾವು ಎಷ್ಟೋ ತನಿಖೆ, ಈಗ ಈ ಹಿಂದೆನೂ ತನಿಖೆ ಆಯಿತು ಅದ್ರ ಬಗ್ಗೆ. ಏನು ಮತದಾರರ ಯಾದಿಯಲ್ಲಿ ಆ ಮತದಾರರ ಪಟ್ಟಿನ ತಿದ್ದುಪಡಿ ಮಾಡುವಂಥ ಕೆಲಸ ಆಗಿ ಈಗಾಗಲೇ ಒಂದು ಇಬ್ಬರು ಮೂರು ಜನ ಜೈಲುವಾಸನೂ ಅನುಭವಿಸಿದರು. ಅದನ್ನು ಕಂದಾಯ ಇಲಾಖೆ ಅಧಿಕಾರಿಗಳು ಅವ್ರನ್ನ ಹೊರಗಡೆನೂ ಹಾಕಿದರು, ಜೈಲಿಗೆ ಕಟ್ಟುವಂಥ ಕೆಲಸ ಮಾಡಿದರು. ಇದೇ ರೀತಿ ಕಂದಾಯ ಇಲಾಖೆಯ ಅಡಿಯಲ್ಲಿ ನಡೀಬೇಕಾಗಿರುವಂಥ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಪುನರ್ವಸತಿ ಇಲಾಖೆ ಏನಿದೆ, ಇಲ್ಲಿ ನಿಜವಾದ ಇಲ್ಲಿ KS ಅಧಿಕಾರಿಗಳು ಬೇಕು. ಈಗ ತಾತ್ಕಾಲಿಕವಾಗಿ ನಾವು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಮಾಡಿ ಕಂದಾಯ ಇಲಾಖೆಯಲ್ಲಿ ಮಾಡಿಬಿಟ್ಟಿವಿ ಅಂತೇಳಿ ಅಂಥವ್ರನ್ನ ತಂದು ಕೇಸ್ ವರ್ಕರ್ನ ಕುಂದಿರ್ಸಿ ಇಲ್ಲಿ ಪುನರ್ವಸತಿ ಅಧಿಕಾರಿ ಮಾಡಿದ್ರೆ ಅದರಲ್ಲಿಂತ್ರ ಆಗೋದು. ಈ ನೈಜತೆಯನ್ನು ತನಿಖೆ ಮಾಡಬೇಕು ಅನ್ನುವಂಥ ಒಂದು ಮಟ್ಟಕ್ಕೆ ಬರಬೇಕಾಗುತ್ತೆ ನಮ್ಮ ಹೋರಾಟಗಳು. ಈ KS ಅಧಿಕಾರಿಗಳಾದ್ರೆ ಅವರು ಎಲ್ಲನೂ ಕಾನೂನುಬದ್ಧವಾಗಿ ಚೌಕಾಶಿ ಮಾಡಿ ಒಂದು ಸಲ ಅಲ್ಲಿ ಎರಡು ಸಲ ವಿಚಾರ ಮಾಡಿ ಅದನ್ನು ನೀಡುವಂಥ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಏನಾಗಿದೆ ಅಂದ್ರೆ ಹಕ್ಕುಪತ್ರಗಳು ಸಹಿತ ಇಲ್ಲಿ ಕೊಟ್ಟಿಯಾಗಿ ದಾಖಲಾಗಿ ಇಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿಯೂ ಸಹಿತ ನೋಂದಣಿ ಆದಂಥ ಹಲವಾರು ಉದಾಹರಣೆಗಳಿದೆ. SH ಮಾದರಿ ನಿವೇಶನಗಳು ಇರ್ಬೋದು, ಈಗ ಸಂತ್ರಸ್ತರಿಗೆ ನೀಡುವಂಥ A, B ಮಾದರಿ ನಿವೇಶನಗಳಿರ್ಬೋದು. ಆ ನಂತರ ಎ ಮಾದರಿ ನಿವೇಶನಗಳನ್ನ, ಬಿ ಮಾದರಿ ನಿವೇಶನಗಳನ್ನು, ಸಿ ಮಾದರಿ ನಿವೇಶನಗಳನ್ನು ಏನು ಮಾಡಿದ್ದಾರೆ, ರದ್ದು ಮಾಡಿ 20 ವರ್ಷಗಳ ನಂತರ ಅವನು ಹೆಚ್ಚುವರಿಯಾಗಿ ಇವರು ಸಂತ್ರಸ್ತರಲ್ಲದವರಿಗೆ ಅಂದ್ರೆ ಉದಾಹರಣೆಗೆ ಈಗ ನೀವು ಒಂದು ಮುಳುಗಡೆ ಸಂತ್ರಸ್ತರು, ನೀವು ಈಗ 20 ವರ್ಷ ನಂತರ ಒಂದು ಎ ನಿವೇಶನ ನಿಮಗೆ ಮಾದರಿ ನಿವೇಶನ ಹಂಚಿಕೆ ಆಗಿರುತ್ತೆ ಪ್ರಾಧಿಕಾರ ಹತ್ರ. ಅದನ್ನು ನಾನು ತೊಗೊಂಡ್ಬಿಡೋದು, ನಾನು ಡೈರೆಕ್ಟಾಗಿ ನಾನು ತೊಗೊಂಡು ನಿಮ್ಗೊಂದು 10 ಲಕ್ಷ 20 ಲಕ್ಷಕ್ಕೆ ನಾನು ತೊಗೊಂಡು ನಾನು ಅದನ್ನು ಏನು ಮಾಡೋದು, ಹೆಚ್ಚುವರಿಯಾಗಿ ನಾವು ಇವರ ಅಧಿಕಾರಿಗಳು ಅದರ ಜೊತೆ ಶಾಮೀಲಾದಾಗ ಮಾತ್ರ ಇಂಥ ಕಾರ್ಯಗಳು ಸಾಧ್ಯ ಅನ್ನುವಂಥದ್ದು ನಾನು ನೇರವಾಗಿ ಹೇಳಬೇಕಾಗತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ ಹೆಚ್ಚುವರಿ ನಿವೇಶನ ಡಿ ಮತ್ತು ಇ ಮಾದರಿ ನಿವೇಶನಗಳು ಅಂದರೆ ಈಗ 60-40 ಮತ್ತು 60-90 ನಿವೇಶನಗಳನ್ನು ಪಡೆಯಲು ಮೂರನೇ ವ್ಯಕ್ತಿ ಅರ್ಹನಾಗ್ತಾನಲ್ಲಿ. ಇದು ಕಾನೂನಿಗೆ ವಿರುದ್ಧವಾದಂಥದ್ದು, ಇದು ನಡಿಬಾರ್ದು ಇದು. ಯಾಕಂದರೆ ಮಾನ್ಯ ಶಾಸಕರು, ಬಾಗಲಕೋಟೆ ಶಾಸಕರಾದಂಥ ಮಾನ್ಯ HY ಮೇಟಿಯವರಿಗೂ ಇದನ್ನು ಹಲವಾರು ಬಾರಿ ನಾವು ಗಮನಕ್ಕೂ ತಂದಿದ್ದೀವಿ. ಈಗಾಗಲೇ ಪತ್ರಿಕಾ ಪ್ರಕಟಣೆ ಮೂಲಕ ಕೊಟ್ಟಿದ್ದೀವಿ, ದೃಶ್ಯ ಮಾಧ್ಯಮದ ಮೂಲಕ ನಾವಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಈಗ ನಾವು ಏನಾಗಿದೆ ಅಂದ್ರೆ ಪ್ರಾಧಿಕಾರದ ಮುಂದೆ ದಿನನಿತ್ಯ ನಾವು ಹೋರಾಟ ಮಾಡುವಂಥದ್ದು ನಮ್ಮದು ಬದುಕಾಗಿಬಿಟ್ಟದಂಗೆ ಆಗಿಬಿಟ್ಟೈತಿ. ನೋಡೋರ್ ಕಣ್ಣಿಗೆ ಏನಾಗೈತಿ, ಅವ್ರಿಗೆ ಏನೈತಿ, ಕರ್ವೇದವ್ರಿಗೆ ಹೋರಾಟ ಮಾಡೋದು ಸ್ಟೇಟ್ಮೆಂಟ್ ಕೊಟ್ಕೋತ ಹೊಂಟು ಬಿಟ್ಟಾರ. ಅಲ್ರಿ ಸ್ವಾಮಿ, ನಾವು ಇರೋದು ಸಾಮಾಜಿಕ ಕಳಕಳಿ ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ. ಯಾವುದೇ ಒಂದು ಪತ್ರಿಕಾಗೋಷ್ಠಿ ಕೊಡಬೇಕಾದ್ರೂ, ಪತ್ರಿಕಾಗೋಷ್ಠಿ ನಡೆಸಬೇಕಾದ್ರೂ, ಪತ್ರಿಕಾ ಪ್ರಕಟಣೆ ನೀಡಬೇಕಾದ್ರೂ ಅದರಲ್ಲಿ ಒಂದು ಸಂತ್ರಸ್ತರ ಕಳಕಳಿ ಇರುತ್ತೆ. ಈಗ ನಿಜವಾದ ಸಂತ್ರಸ್ತರು ಇವತ್ತು ದಂಗೆ ಎದ್ರಂದ್ರೆ, BTDA ಮುತ್ತಿಗೆ ಹಾಕಿದ್ರಂದ್ರೆ ಇಲ್ಲಿ ಅಧ್ಯಕ್ಷರು ಇರಂಗಿಲ್ಲ, ಅಧಿಕಾರಿಗಳು ಇರಂಗಿಲ್ಲ, ಸ್ಥಾನ ಪಲ್ಲಟ ಮಾಡಬೇಕಾಗತ್ತೆ. ಅದನ್ನು ನೀವು ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಮಾನ್ಯ ಬಾಗಲಕೋಟೆ ಶಾಸಕರಲ್ಲಿ ಮನವಿ ಮಾಡ್ಕೋತೀವಿ. ಅವರು ಒಂದು ಒಳ್ಳೆಯ ಶಾಸಕರಂತೇಳಿ ನಮಗೆ ಹೆಮ್ಮೆ ಇದೆ. ಅವರು ಅಧ್ಯಕ್ಷರಾಗಿ ಸುಮಾರು ಈಗ ವರ್ಷಗಳ ಗತಿಸಿದ್ವು. ಆದರೂ ಸಹಿತ ಇಲ್ಲಿ ನಿಜವಾದ ಸಂತ್ರಸ್ತರಿಗೆ, ಬಾಡಿಗೆದಾರರಿಗೆ, ಅತಿಕ್ರಮಣದಾರರಿಗೆ, ಇನ್ನಿತರ ಸಂತ್ರಸ್ತರ ಮೂಲಭೂತ ಸೌಕರ್ಯಗಳು ದೊರೆಯೋದ್ರಲ್ಲಿ ಭಾಳ ಹಿಂದೇಟಾಗ್ತಾ ಇದ್ದಾರೆ. ಮತ್ತು ಇಲ್ಲಿ ಏನಾಗುತ್ತಂದ್ರೆ ಕಾಣದ ಕೈಗಳು ಕೈಗಳು ಕೆಲಸ ಮಾಡುವಂಥ ಒಂದು ನಮ್ಗೆ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ನಡೀತಾ ಇದ್ದಾವೆ. ದಯವಿಟ್ಟು ಅದೆಲ್ಲ ನಿಲ್ಬೇಕಂತೇಳಿ ನಾವು ಮಾಧ್ಯಮದ ಮೂಲಕ ನಾವು ಮಾನ್ಯ ಅಧ್ಯಕ್ಷರು, ಅದು ಬಾಗಲಕೋಟೆ ಶಾಸಕರಾದಂಥ ಮಾನ್ಯ HY ಮೇಟಿ ಅವರಿಗೆ ನಾವು ಕೊನೆಯದಾಗಿ ಮನವಿ ಮಾಡ್ಕೋತೀವಿ. ಒಂದು ವೇಳೆ ಇದನ್ನು ನೀವು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಂಗೆ ನೀವು ನೋಡ್ಕೊಂಡ್ರಿ ಅಂದ್ರೆ ನಾವು ಸ್ಥಗಿತಗೊಳಿಬೇಕಾಗುತ್ತೆ. ಇಲ್ಲಾಂದ್ರೆ ನಾವು BTDA ಮತ್ತೆ ಮುತ್ತಿಗೆ ಹಾಕಲೇಬೇಕು. ಆ ಮುತ್ತಿಗೆ ಹಾಕಿ ಹೋರಾಟ ಮಾಡೋದು ಅನಿವಾರ್ಯ ಅಂತೇಳಿ ಈ ಮೂಲಕ ನಾವು ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ಕೋತೀವಿ.
ಅಂದರೆ ಸರ್, ಈಗ ಅನೇಕ ಸಂತ್ರಸ್ತರು ಅಲ್ಲದೇ ಇರುವಂಥವರು ಈಗ ನಿಮಗೆ ಎದುರಾಗಿರ್ತಾರೆ ಅಥವಾ ಸಂತ್ರಸ್ತರು ನಿಮಗೆ ಎದುರಾಗಿರ್ತಾರೆ ಸರ್. ಈಗ ಅಂಥವರು ತಮ್ಮಲ್ಲಿ ಹೇಳ್ಕೊಂಡಿರುವಂತಹ ಉದಾಹರಣೆಗಳು ಏನಾದರೂ ಇದೆಯಾ?
ಸರ್, ನಿಜವಾದ ಸಂತ್ರಸ್ತರ ಅಳಲನ್ನು ದೇವರೇ ಬಲ್ಲ. ಅವರು ಇಲ್ಲಿ ಹೇಳ್ಬೇಕಂದ್ರೆ ಅಧಿಕಾರಿಗಳಿಲ್ಲ. ಯಾಕಂದ್ರೆ ಈಗ ಮುಖ್ಯ ಇಂಜಿನಿಯರ್ಗೆ ಹೇಳ್ಬೇಕಂದ್ರೆ ಅವ್ರಿಗೆ UKP Almatti ಕೊಟ್ಟುಬಿಟ್ಟಿದ್ದಾರೆ. ಇಲ್ಲೇ ರೆಗ್ಯುಲರ್ ಇನ್ಚಾರ್ಜ್ ಅಂತೇಳಿ ಅವರು ಇರ್ತಾರೆ. ಈಗ ಇಲ್ಲಿವರೆಗೂ ನಾವು ನೋಡ್ಕೊಂತ ಬಂದ ನಂತರ ಈಗ ಇಲ್ಲಿ ಪುನರ್ವಸತಿ ಅಧಿಕಾರಿಗಳು ಒಂದು ವರ್ಷ 2 ವರ್ಷದಲ್ಲಿ 3-4 ಜನ ಚೇಂಜ್ ಆದರು. ಒಬ್ರಿಗೆ ಅದ್ರದ್ದು ಗ್ರಿಪ್ ಸಿಗ್ತಾ ಇಲ್ಲ. ಸಿಕ್ಕೋರು ಎಲ್ಲರೂ ತಮ್ಮ ಗ್ರಿಪ್ನಾಗನ ಹೋಗ್ಬಿಡ್ತಾರೆ ಅವರು. ಈಗ ನಿಜವಾದ ಸಂತ್ರಸ್ತರ ಅಳಲನ್ನು ಕೇಳಬೇಕಂದ್ರೆ ಮಾನ್ಯ ಅಧ್ಯಕ್ಷರ ಅನಾರೋಗ್ಯ ಕಾರಣಂತರ ಅವರು ಕಚೇರಿಗೆ ಬರುವಂಥ ಒಂದು ಸ್ಥಿತಿಯಲ್ಲಿ ಇಲ್ಲ. ಅದು ಅನಿವಾರ್ಯ ಕಾರಣ. ಯಾಕಂದ್ರೆ ಬೇಕಂತಲೇ ಅವರು ಏನು ಬರ್ಬೇಕಂತೇಳಿ ಬಿಟ್ಟಿರಂಗಿಲ್ಲ. ಆದ್ರೆ ಇಲ್ಲಿ ಸಂತ್ರಸ್ತರಲ್ಲದವರು ಸಹಿತ ತಮ್ಮ ಇದರಲ್ಲಿ ಅದು ಏನು ಅಂತಾರಲ್ಲ, ಬೇರೆಯವರು ಉಂಡು ಹೋಗೋದ್ರಲ್ಲಿ ನಾನೇ ಜಾಣ ಅನ್ನೋದ್ರಲ್ಲಿ ಆ ರೀತಿ ಇಲ್ಲಿ ನಡೀತಾ ಇದೆ. ಅವಕ್ಕೆಲ್ಲಕ್ಕೂ ಕಡಿವಾಣ ಹಾಕಬೇಕು. ಎಲ್ಲ ಹಕ್ಕು ಪತ್ರಗಳು ನಾವು ಈಗ 2023, 24, 25ರಲ್ಲಿ ಆನಂತರ ಅದಕ್ಕಿಂತ ಮುಂಚೆ, ಯಾಕಂದ್ರೆ 2010ರಿಂತ್ರನು, ಯಾಕಂದ್ರೆ ಈಗ ಇಲ್ಲಿವರೆಗೂ ಭಾಳ ಹಕ್ಕುಪತ್ರಗಳು, ನಕಲಿ ಹಕ್ಕುಪತ್ರಗಳು ಅಕ್ರಮವಾಗಿ ಭಾಳಷ್ಟಿವೆ. ನಾವು ಈಗಾಗಲೇ ಮಾಹಿತಿ ಕ್ರೋಢೀಕರಿಸ್ಕೊಂಡ ಪ್ರಕಾರ ನಮ್ಮ ಹತ್ರನೂ ಇದಾವೆ. ಈಗ ಎ ಮಾದರಿ ನಿವೇಶನ, ಬಿ ಮಾದರಿ ನಿವೇಶನ ಹೆಚ್ಚುವರಿ ಮಾಡಿಕೊಡ್ಬೇಕಾದ್ರೆ ಅದಕ್ಕೆ ಆದಂಥ ಒಂದು ಠರಾವಿತ್ತು, ಅದಕ್ಕೆ ಆದಂಥ ಒಂದು ಬೈಲ ಇತ್ತು. ಅವು ಎಲ್ಲನೂ ಉಲ್ಲಂಘನೆ ಮಾಡಿಕೊಂಡು ಹೆಚ್ಚುವರಿ ಮಾಡಿ ಸಂತ್ರಸ್ತರಲ್ಲದವರಿಗೆ ಪರಭಾರೆ ಮಾಡ್ತಾರೆ ಅಂದ್ರೆ ಅದಕ್ಕೆ ಅಧಿಕಾರಿಗಳ ಕಾಣದ ಕೈಗಳು ಅಲ್ಲಿ ಕೆಲಸ ಮಾಡಿವೆ ಅನ್ನೋದಕ್ಕೆ ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಇದು ಮುಂದಿನ ದಿನಗಳಲ್ಲಿ ಇದು ತನಿಖೆ ಆಗುತ್ತೆ. ಯಾಕಂದ್ರೆ ನಾವು ಈ ಹೋರಾಟನ ಎಷ್ಟಕ್ಕೆ ಬಿಡೋದಿಲ್ಲ. ನಾವು ಮಾನ್ಯ ಶಾಸಕರಲ್ಲಿ ಅದನ್ನೇ ಮನವಿ ಮಾಡ್ಕೋತೀವಿ. ಒಂದು ವೇಳೆ ಇದಕ್ಕೆ ನೀವು ಕಡಿವಾಣ ಆಗದೇ ಇದ್ರಲ್ಲಿ ನಾವು ನಿಮ್ಮ ಕಚೇರಿಗೆ ನಾವು ಮುತ್ತಿಗೆ ಹಾಕಬೇಕಂತೇಳಿ ಈ ಮೂಲಕ ನಾವು ಕರ್ವೇಲಿಂತ್ರ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ.
ಇದಿಷ್ಟು BM Patil ಅವರ ಮಾತುಗಳಾಗಿತ್ತು. ಇವತ್ತು BTDA ಅನ್ನೋದು ಏನಿದೆ, ಸೊ ನಿಜವಾಗ್ಲೂ ಸಂತ್ರಸ್ತರೇನಿದ್ದಾರೆ ಅವರಿಗೆ ಸರಿಯಾದಂತಹ ಹಕ್ಕುಪತ್ರಗಳು ಬರಬೇಕು. ಅಂದರೆ ಅದರ ನೈಜತೆ ಒಳ್ಳೆಯದಾಗಿರಬೇಕು, ಅಂದರೆ ನೈಜತೆಯಿಂದ ಕೂಡಿದಿರಬೇಕು. ಆದರೆ ಅದನ್ನು ಬಿಟ್ಟು ಬೇರೆ ಬೇರೆ ಸಂತ್ರಸ್ತೆ ಅಲ್ಲದೆ ಇರತಕ್ಕಂತಹ ವ್ಯಕ್ತಿಗಳಿಗೆ ಒಂದಿಷ್ಟು ಹಕ್ಕುಪತ್ರಗಳನ್ನು ನೀಡುವ ಮೂಲಕ ನೈಜತೆಯನ್ನು ಕೆಡಿಸಿದ್ದಾರೆ BTDA ಅಧಿಕಾರಿಗಳು ಅಂತಹ ಒಂದು ಆರೋಪವನ್ನು ಕರವೇಯ ಅಧ್ಯಕ್ಷರಾಗಿರುವಂತಹ BM Patil ಅವರು ಮಾತನಾಡಿರುವಂಥದ್ದು. ಮತ್ತೊಂದು ರೋಚಕ.
ವಾಗಿರುವಂತಹ ಅಥವಾ ವಿಭಿನ್ನವಾಗಿರುವಂತಹ ಒಂದು ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. BTDಯ ಅನೇಕ ಅಕ್ರಮಗಳೇನಾದರೂ ನಡೆದಿದ್ದರೆ ಅವುಗಳನ್ನು ಹೊರಗೆ ತಡೆಯುವಂತಹ ಒಂದು KTTV ಕೆಲಸ ಮಾಡುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ, ವಂದೇ ಮಾತರಂ.